ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಬೇಟೆಗಾರನ ರೂಪವನ್ನು ಧರಿಸಿ ಬಂದ ಶಿವನಿಗೆ ಅರ್ಜುನನು ಸೋತುದು. ಅರ್ಜುನನ ಪೂಜೆಯಿಂದಲೂ ಸ್ತುತಿಯಿಂದಲೂ ಪ್ರೀತಿಗೊಂಡ ಈಶ್ವರನು ಅರ್ಜುನನಿಗೆ ಸಮಾಧಾನಪಡಿಸಿದುದು ಎಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ತಪಸ್ವಿಗಳೆಲ್ಲರೂ ಹೊರಟು ಹೋದ ಮೇಲೆ ಪಾಪಹರನು ಪಿನಾಕಧಾರಿಯು ಆದ ಈಶ್ವರನು ಸುವರ್ಣ ವೃಕ್ಷಕ್ಕೂ ಮೇರು ಪರ್ವತಕ್ಕೂ ಸಮಾನವಾದ ದೇಹದೊಡನೆ ಪ್ರಕಾಶಮಾನವಾದ ಬಿಲ್ಲನ್ನು ಸರ್ಪಗಳಂತೆ ಬಾಗಿದ ಅಸ್ತ್ರಗಳನ್ನು ಹಿಡಿದು ಮಹಾಜ್ವಾಲೆಯುಳ್ಳ ದಾವಾಗ್ನಿಯಂತೆ ಬೆಳಗಿದನು. ಹೀಗೆ ಆತನು ಬೇಡರ ವೇಷದಿಂದ ಬೇಡನ ವೇಷದಿಂದ ತನ್ನ ನಿಜ ವೇಷವನ್ನು ಮರೆಸಿಕೊಂಡು ಬೇಡತಿಯಾದ ಪಾರ್ವತಿಯೊಡನೆಯೂ ನಾನಾ ಬಗೆಯ ವೇಷಗಳನ್ನು ಧರಿಸಿದ ಭೂತಗಣಗಳೊಡನೆಯೂ ಹೊರಟನು. ಶಿವನು ವನವನ್ನು ಪ್ರವೇಶಿಸಿದಾಗ ಆ ವನಕ್ಕೆಲ್ಲ ಒಂದು ಅಪೂರ್ವ ಪ್ರಕಾಶ ಉಂಟಾಯಿತು. ಆ ವನದಲ್ಲಿದ್ದ ಗಿಡ ಮರಗಳ ಶಬ್ದಗಳು, ಪಕ್ಷಿಗಳ ಧ್ವನಿಗಳು ಮರೆಯಾಗಿ ಈಶ್ವರನ ಸೈನ್ಯ ಸಂಚಾರದ ಶಬ್ದವೊಂದೇ ಕೇಳಿಸಿತು. ಆ ಪರಮಶಿವನು ಅರ್ಜುನನ ಸಮೀಪಕ್ಕೆ ಬಂದು ಅಲ್ಲಿ ಆಶ್ಚರ್ಯ ರೂಪವುಳ್ಳ ಹಂದಿಯ ಆಕಾರದಿಂದ ಅರ್ಜುನನನ್ನು ಭೀತಿಗೊಳಿಸುತ್ತಿದ್ದ ಮೂಕ ದಾನವನನ್ನು ಕಂಡನು. ಅಷ್ಟರಲ್ಲಿ ಅರ್ಜುನನು ಅದನ್ನು ನೋಡಿದನು. ಒಡನೆ ಪಾರ್ಥನು ಕೋಪದಿಂದ ಮನಸ್ಸು ಕಲಗಿ ಆ ಹಂದಿಯನ್ನು ಕೊಲ್ಲುವುದಕ್ಕಾಗಿ ಸರ್ಪ ಸಮಾನವಾದ ಬಾಣಗಳನ್ನು, ಗಾಂಡೀವವೆಂಬ ಬಿಲ್ಲನ್ನು ಎತ್ತಿಕೊಂಡು ಬಿಲ್ಲಿಗೆ ನಾಣೇರಿಸಿದನು. ಅದರ ಜ್ಯಾಘೋಷವು ವನದಲ್ಲೆಲ್ಲ ಪ್ರತಿಧ್ವನಿಸುವಂತಿದ್ದಿತು. ಆಮೇಲೆ ಆತನು ಅಸುರನನ್ನು ನೋಡಿ, ನೀನು ನಿರ್ದೋಷಿಯಾದ ನನ್ನನ್ನು ಕೊಲ್ಲಲು ಎಲ್ಲಿಗೆ ಬಂದಂತಿದೆ? ಅದಕ್ಕೆ ಮೊದಲೇ ನಾನು ನಿನ್ನನ್ನು ಯಮಸದನಕ್ಕೆ ಕಳುಹಿಸುವೆನು ಎಂದನು. ಆಗ ಬೇಡನ ವೇಷದಿಂದಿದ್ದ ಶಂಕರನು ಉಗ್ರವಾದ ಬಿಲ್ಲನ್ನು ಹಿಡಿದು ಬಾಣಗಳನ್ನು ಪ್ರಯೋಗಿಸುವುದರಲ್ಲಿ ಇರುವ ಅರ್ಜುನನನ್ನು ಕುರಿತು, ನಿನಗೆ ಮೊದಲೇ ನಾನು ಈ ಹಂದಿಯನ್ನು ಎದುರಿಸಿದೆನು ಎಂದು ಹೇಳಿ ವೇಗದಿಂದ ಬಂದು ಆತನನ್ನು ತಡೆದನು. ಆದರೆ ಅರ್ಜುನನು ಆ ಮಾತನ್ನು ಲಕ್ಷ್ಯ ಮಾಡದೆ ಹೊಡೆದನು. ಆ ಬೇಡನು ಅಗ್ನಿ ಜ್ವಾಲೆಗೂ ಸಿಡಿಲಿಗೂ ಸಮಾನವಾದ ತನ್ನ ಬಾಣವನ್ನು ಅದೇ ಹಂದಿಯ ಮೇಲೆ ಅದೇ ಕಾಲದಲ್ಲಿ ಬಿಟ್ಟನು. ಅವರಿಬ್ಬರಿಂದಲೂ ಪ್ರಯೋಗಿಸಲ್ಪಟ್ಟ ಬಾಣಗಳೆರಡು ದೊಡ್ಡ ಪರ್ವತಾಕಾರವಾದ ದೇಹವುಳ್ಳ ಆ ಮೂಕನ ಶರೀರದಲ್ಲಿ ಒಂದೇ ಕಾಲದಲ್ಲಿ ನಾಟಿಕೊಂಡವು. ಬೆಟ್ಟದ ಮೇಲೆ ಸಿಡಿಲು ಬಿದ್ದಂತೆ ಆ ಬಾಣಗಳೆರಡು ಹಂದಿಯ ಮೇಲೆ ಬಿದ್ದುದಲ್ಲದೆ ಮೇಲೆ ಮೇಲೆ ಸರ್ಪ ಸಮಾನಗಳಾದ ತೀಕ್ಷ್ಣ ಬಾಣಗಳು ಬೀಳುತ್ತಿರಲು ಆ ಹಂದಿಯು ಭಯಂಕರವಾದ ರಾಕ್ಷಸ ರೂಪದೊಡನೆ ಕೆಳಗೆ ಬಿದ್ದು ಸತ್ತಿತು. ಆಮೇಲೆ ಅರ್ಜುನನು ಬೇಡತಿಯೊಡನೆ ತನ್ನ ತನ್ನ ಕಡೆಗೆ ಬರುತ್ತಿದ್ದ ಸ್ವರ್ಣ ಛಾಯೆಯುಳ್ಳ ಆ ಬೇಡನನ್ನು ಕಂಡನು. ಆಗ ಅರ್ಜುನನು ಪ್ರಿಯವಾಕ್ಯದಿಂದ ನಗುತ್ತಾ, ಎಲ, ನೀನು ಯಾರು? ಸ್ತ್ರೀ ಸಮೇತವಾಗಿ ನಿರ್ಜನ ಪ್ರದೇಶವಾದ ಈ ಕಾಡಿನಲ್ಲಿ ಹೀಗೆ ಸಂಚರಿಸುತ್ತಿರುವೆಯಲ್ಲ, ನಿನಗೆ ಈ ಭಯಂಕರವಾದ ಕಾಡಿನಲ್ಲಿ ಭಯವಿಲ್ಲವೇ? ನಾನು ಗುರಿ ಹಿಡಿದ ಈ ಹಂದಿಯನ್ನು ನೀನೇಕೆ ಹೊಡೆದೆ? ಈ ರಾಕ್ಷಸನ ಮೇಲೆ ನಾನು ಮೊದಲೇ ಗುರಿಯಿಟ್ಟಿದ್ದೆನು. ನನ್ನೆದಿರಾಗಿಯೇ ನೀನು ನನ್ನನ್ನು ಅವಮಾನಪಡಿಸಿದೆ. ನಿನ್ನನ್ನು ಜೀವಸಹಿತವಾಗಿ ಬಿಡಬಾರದು. ಈಗ ನೀನು ಮಾಡಿದ ಕಾರ್ಯವು ಬೇಟೆಯ ಧರ್ಮವಲ್ಲ. ಆದುದರಿಂದ ಪರ್ವತವಾಸಿಯಾದ ನಿನ್ನ ಪ್ರಾಣವನ್ನು ನೀಗಿಸುವೆನು ಎಂದನು. ಅದನ್ನು ಕೇಳಿ ಬೇಡನು ನಗುತ್ತಾ ಮೃದುವಾಕ್ಯದಿಂದ, ವೀರಾಗ್ರಣಿ, ನಾನು ಈ ಕಾಡಿನಲ್ಲೇ ಇರುವೆನೆಂದು ನನಗಾಗಿ ನೀನು ವ್ಯಸನ ಪಡಬೇಡ. ವನವಾಸಿಗಳಾದ ನಮಗೆ ಯಾವಾಗಲೂ ಇದೇ ಪ್ರಿಯವಾದುದು. ಅದಿರಲಿ, ನೀನು ಇಲ್ಲಿ ಕಷ್ಟಸಾಧ್ಯವಾದ ಜೀವನವನ್ನು ನಡೆಸುತ್ತಿರುವುದಕ್ಕೆ ಕಾರಣವೇನು? ಓ ತಪೋಧನ, ನಾವಾದರೂ ಅನೇಕ ವನಜಂತುಗಳೊಡನೆ ಈ ವನದಲ್ಲಿ ವಾಸ ಮಾಡುವವರು. ನೀನು ಅಗ್ನಿಗೆ ಸಮಾನವಾದ ಕಾಂತಿಯುಳ್ಳವನು, ಕೋಮಲಾಂಗನು, ಸುಖಾರ್ಹನು. ಈ ನಿರ್ಜನ ಪ್ರದೇಶವಾದ ಈ ವನದಲ್ಲಿ ನೀನು ಏಕಾಕಿಯಾಗಿ ಸಂಚರಿಸುತ್ತಿರುವುದೇಕೆ ಎಂದು ಕೇಳಿದನು. ಅದಕ್ಕೆ ಅರ್ಜುನನು, ನನ್ನಲ್ಲಿ ಅಗ್ನಿ ಸಮಾನಗಳಾದ ಶಸ್ತ್ರಾಸ್ತ್ರಗಳುಂಟು, ಗಾಂಡೀವ ಧನುಸ್ಸುಂಟು. ಅವುಗಳ ಬಲದಿಂದ ನಾನು ಎರಡನೆಯ ಅಗ್ನಿಯಂತೆ ಈ ಮಹಾರಣ್ಯದಲ್ಲಿ ವಾಸಿಸುತ್ತಿರುವೆನು. ನನ್ನನ್ನು ಕೊಲ್ಲುವುದಕ್ಕಾಗಿ ಹಂದಿಯ ವೇಷವನ್ನು ತಾಳಿ ಬಂದ ಭಯಂಕರ ರಾಕ್ಷಸನನ್ನು ಕ್ಷಣಮಾತ್ರದಲ್ಲಿ ಕೊಂದವನು ನಾನಲ್ಲವೇ ಎಂದನು. ಅದಕ್ಕೆ ಬೇಡನು, ಮೊದಲು ನಾನು ಪ್ರಯೋಗಿಸಿದ ಬಾಣದಿಂದಲೇ ಇದು ಯಮಸದನಕ್ಕೆ ಕಳುಹಿಸಲ್ಪಟ್ಟಿತು. ಇದು ಮೊದಲು ನನಗೆ ಲಕ್ಷ್ಯವಾಯಿತು. ಆದುದರಿಂದ ಈ ಬೇಟೆಯು ನನ್ನದು. ನೀನು ಬಾಹುಬಲಕ್ಕಾಗಿ ಹೆಮ್ಮೆಗೊಂಡು ನಿನ್ನ ತಪ್ಪುಗಳನ್ನು ನನ್ನ ಮೇಲೆ ಆರೋಪಿಸುವೆಯಾ? ಎಲಾ ಮೂಢ, ನಿನ್ನನ್ನು ಜೀವಸಹಿತ ಬಿಡಲಾರೆನು. ನಿಶ್ಚಲನಾಗಿ ನಿಲ್ಲು. ಸಿಡಿಲಿಗೆ ಸಮಾನವಾದ ನನ್ನ ಬಾಣಗಳನ್ನು ನೋಡು. ನೀನು ನಿನ್ನ ಶಕ್ತಿ ಇದ್ದಂತೆ ಯುದ್ಧ ಮಾಡು, ಬಾಣಗಳನ್ನು ಪ್ರಯೋಗಿಸು ಎಂದನು. ಅರ್ಜುನನು ಬೇಡನ ಆ ಮಾತುಗಳನ್ನು ಕೇಳಿ ಕೋಪಗೊಂಡು ಒಡನೆ ಬಾಣಗಳಿಂದ ಹೊಡೆದನು. ಆಗಲೂ ಪರಮಶಿವನು ಸಂತೋಷದಿಂದಲೇ ಬಾಣಗಳನ್ನು ಸಂಧಾನ ಮಾಡಿ ತಿರುಗಿ ತಿರುಗಿ ಮಂದಮತಿ ಮಂದಮತಿ ಎಂದು ಮೂದಲಿಸಿ ಕರೆಯುತ್ತಾ ಮರ್ಮ ಭೇದಕಗಳಾದ ಈ ನನ್ನ ತೀಕ್ಷ್ಣ ಬಾಣಗಳನ್ನು ತಡೆದು ನಿಲ್ಲು ಎಂದನು. ಇದನ್ನು ಕೇಳಿದೊಡನೆ ಅರ್ಜುನನು ಬಾಣ ವರ್ಷಗಳನ್ನು ಪ್ರಯೋಗಿಸಿದನು. ಬೇಡನು ಹೊಡೆದನು. ಒಬ್ಬರ ಮೇಲೊಬ್ಬರು ಬಾಣಗಳನ್ನು ಬಿಡುತ್ತಾ ಬಂದರು. ಮೇಲೆ ಮೇಲೆ ಅರ್ಜುನನು ದೊಡ್ಡ ಶರವರ್ಷವನ್ನು ಸುರಿಸಿದನು. ಅದಕ್ಕೆಲ್ಲ ಶಿವನು ಸಂತೋಷದಿಂದಲೇ ಮೈಯೊಡ್ಡಿದನು.
ಮುಹೂರ್ತ ಕಾಲದವರೆಗೆ ಶಿವನು ಬಾಣಕ್ಕೆ ಮೈಯೊಡ್ಡಿಯು ಬೆಟ್ಟದಂತೆ ಸ್ವಲ್ಪವೂ ಕದಲದೆ ನಿಂತಿದ್ದನು. ಆತನ ಶರೀರದಲ್ಲಿ ಗಾಯವೇನೂ ಆಗಲಿಲ್ಲ. ಅರ್ಜುನನು ತನ್ನ ಬಾಣವರ್ಷವೆಲ್ಲ ವ್ಯರ್ಥವಾದುದನ್ನು ಕಂಡು ಪರಮಾಶ್ಚರ್ಯಗೊಂಡನು. ಭಲೆ ಭಲೆ, ಏನಿದು? ಇವನು ಕೋಮಲ ದೇಹವುಳ್ಳವನು, ಹಿಮಾಲಯ ಶಿಖರವಾಸಿ. ನನ್ನ ಗಾಂಡೀವದಿಂದ ಬಿಡಲ್ಪಟ್ಟ ಬಾಣಗಳಿಗೂ ಸ್ವಲ್ಪವೂ ಅಂಜದೆ ಸಹಿಸಿಕೊಳ್ಳುತ್ತಿರುವನಲ್ಲ, ಇದು ಆಶ್ಚರ್ಯವು. ಈತನು ಯಾರು? ಭಗವಂತನಾದ ರುದ್ರನೇ ಆಗಿರಬಹುದೇ? ಅಥವಾ ಇವನು ಯಕ್ಷನೋ, ದೇವನೋ, ಅಸುರನೋ? ಹಿಮಾಚಲದಲ್ಲಿ ದೇವತೆಗಳಿರುವುದುಂಟು. ನಾನು ಪ್ರಯೋಗಿಸುವ ಬಾಣಗಳ ವೇಗಗಳನ್ನು ಸಹಿಸಲು ಪಿನಾಕಧಾರಿಯಾದ ಈಶ್ವರನು ಹೊರತು ಮತ್ತೆ ಯಾರೂ ಶಕ್ತರಲ್ಲ. ನನ್ನೊಡನೆ ಯುದ್ಧ ಪ್ರಯತ್ನದಿಂದಿರುವ ಈತನು ರುದ್ರನಲ್ಲದೆ ಬೇರೆ ಯಾವ ದೇವನಾಗಿದ್ದರೂ ನನ್ನ ತೀಕ್ಷ್ಣ ಬಾಣಗಳಿಂದ ಇವನನ್ನು ಯಮಸದನಕ್ಕೆ ಕಳುಹಿಸದೆ ತೀರದು ಎಂದು ನಿಶ್ಚಯಿಸಿ ಸೂರ್ಯನು ಕಿರಣಗಳನ್ನು ಹೇಗೋ ಹಾಗೆ ಅವನ ಮೇಲೆ ಮರ್ಮ ಭೇದಕಗಳಾದ ಬಾಣಗಳನ್ನು ಪ್ರಯೋಗಿಸಿದನು. ಈಶ್ವರನು ಆಗಲೂ ಪ್ರಸನ್ನ ಮನಸ್ಕನಾಗಿ ಬೆಟ್ಟವು ಶಿಲಾವರ್ಷವನ್ನು ಹೇಗೋ ಹಾಗೆ ಅವೆಲ್ಲವನ್ನು ಸಹಿಸಿಕೊಂಡನು. ಸ್ವಲ್ಪ ಕಾಲದೊಳಗಾಗಿ ಅರ್ಜುನನ ಬಾಣಗಳೆಲ್ಲವೂ ಕ್ಷೀಣಿಸುತ್ತಾ ಬಂದವು. ಹೀಗೆ ತನ್ನ ಅಕ್ಷಯ ಬಾಣಗಳು ಕ್ಷೀಣಿಸುತ್ತಿರುವುದನ್ನು ನೋಡಿ ಅರ್ಜುನನು ಭೀತಿಗೊಂಡನು. ಒಡನೆ ಆತನು ಖಾಂಡವ ವನದಲ್ಲಿ ತನಗೆ ಅಕ್ಷಯ ಬಾಣಗಳನ್ನು ಕೊಟ್ಟ ಅಗ್ನಿ ಭಗವಂತನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ, ಅಯ್ಯೋ, ನನ್ನ ನಿನ್ನ ಬಾಣಗಳೆಲ್ಲ ಕ್ಷೀಣಿಸಿದವು, ಇನ್ನು ನಾನು ಬಿಲ್ಲಿನಲ್ಲಿ ಯಾವುದನ್ನು ಸಂಧಾನ ಮಾಡಲಿ? ಇವನು ಯಾವನೋ ನನ್ನ ಬಾಣಗಳೆಲ್ಲವನ್ನು ಬಾಣಗಳೆಲ್ಲವನ್ನು ಕ್ಷೀಣಿಸುವಂತೆ ಮಾಡಿದನು. ಏನು ಮಾಡಲಿ? ಇರಲಿ, ಅಂಕುಶದಿಂದ ಆನೆಯನ್ನು ಹೇಗೋ ಹಾಗೆ ನಾನು ಈ ನನ್ನ ಬಿಲ್ಲಿನ ತುದಿಯಿಂದಲೇ ಇವನನ್ನು ಬಡಿದು ಯಮಸದನಕ್ಕೆ ಕಳುಹಿಸುವೆನು ಎಂದೆಣಿಸಿ ಆ ಬೇಡನನ್ನು ಬಿಲ್ಲಿನ ತುದಿಯಲ್ಲಿರುವ ನಾಣಿನ ಹಗ್ಗದಿಂದ ಹಿಡಿದೆಳೆದು ವಜ್ರ ಸಮಾನವಾದ ತನ್ನ ಮುಷ್ಟಿಗಳಿಂದ ಗುದ್ದಿದನು. ಬಿಲ್ಲಿನ ತುದಿಯಿಂದಲೂ ಹೊಡೆಯಲಾರಂಭಿಸಿದನು. ಇಷ್ಟರಲ್ಲಿ ಬೇಡನು ಅವನ ಕೈಯಿಂದ ಆ ಬಿಲ್ಲನ್ನು ಕಿತ್ತುಕೊಂಡನು. ಬಿಲ್ಲು ಹೋದ ಮೇಲೆ ಅರ್ಜುನನು ಕತ್ತಿಯನ್ನು ಹಿಡಿದು ಆ ಯುದ್ಧವನ್ನು ಮುಗಿಸುವ ಉದ್ದೇಶದಿಂದ ಎದುರಿಸಿ ಹೊರಟನು. ಬೆಟ್ಟಗಳನ್ನು ಭೇದಿಸಬಲ್ಲ ಆ ಕತ್ತಿಯನ್ನು ತನ್ನ ಬಾಹುಬಲವ ಬಲವನ್ನೆಲ್ಲ ಉಪಯೋಗಿಸಿ ಅವನ ತಲೆಯ ಮೇಲೆ ಎಸೆದನು. ಬೇಡನ ತಲೆಗೆ ತಾಕಿದೊಡನೆ ಆ ಕತ್ತಿಯು ತುಂಡಾಗಿ ಮುರಿದು ಬಿದ್ದಿತು. ಆಮೇಲೆ ಅರ್ಜುನನು ಮರಗಳಿಂದಲೂ ಕಲ್ಲುಗಳಿಂದಲೂ ಹೊಡೆಯತೊಡಗಿದನು. ವೇಷಧಾರಿಯಾದ ಪರಮಶಿವನು ಆ ಮರಗಳ ಮತ್ತು ಕಲ್ಲುಗಳ ಪೆಟ್ಟುಗಳನ್ನು ಸಹಿಸುತ್ತಾ ನಿಂತಿದ್ದನು. ಮೇಲೆ ಮೇಲೆ ಅರ್ಜುನನಿಗೆ ಮುಖವು ಕೋಪದಿಂದ ಜ್ವಲಿಸುತ್ತಾ ಹೊಗೆಯಾಡುವಂತಿದ್ದಿತು. ಶಿವನನ್ನು ಮುಷ್ಟಿಗಳಿಂದ ಹೊಡೆದನು. ಆಗ ಬೇಡನು ವಜ್ರಾಯುಧಕ್ಕೆ ಸಮಾನವೂ ಮಹಾಭಯಂಕರವೂ ಆದ ತನ್ನ ಕೈಗಳಿಂದ ಅರ್ಜುನನನ್ನು ಗುದ್ದಿದನು.
ಕಿರಾತಾರ್ಜುನರಿಬ್ಬರ ಮುಷ್ಟಿಘಾತದಿಂದ ಹುಟ್ಟಿದ ಚಟ ಚಟ ಶಬ್ದವು ಆ ವನವನ್ನೆಲ್ಲ ವ್ಯಾಪಿಸಿತು. ಹೀಗೆ ಅವರಿಬ್ಬರಿಗೂ ರೋಮಾಂಚನವೆಬ್ಬಿಸುವ ಮುಷ್ಟಿಯುದ್ಧವು ಒಂದು ಮುಹೂರ್ತ ಕಾಲದವರೆಗೆ ಇಂದ್ರ ವೃತ್ರಾಸುರರ ಯುದ್ಧದಂತೆ ನಡೆಯಿತು. ಆಮೇಲೆ ಅರ್ಜುನನು ಬೇಡನು ತಮ್ಮ ತಮ್ಮ ಎದೆಗಳನ್ನು ತಾಗಿಸಿ ಹೋರಾಡಿದರು. ಅವರಿಬ್ಬರ ಭುಜಸ್ಫಾಲನದಿಂದಲೂ ಎದೆಯ ಗುದ್ದಾಟದಿಂದಲೂ ಅವರ ಅಂಗಗಳಲ್ಲಿ ಕಿಡಿಗಳನ್ನು ಹೊಗೆಯನ್ನು ಹೊರಡಿಸುವ ಅಂಗ್ ಅಗ್ನಿ ಜ್ವಾಲೆ ಎದ್ದಿತು. ಆಗ ಮಹಾದೇವನು ಮೊದಲೇ ಆಯಾಸಗೊಂಡಿದ್ದ ಆ ಅರ್ಜುನನನ್ನು ತನ್ನ ದೇಹದಿಂದ ಬಿಗಿಯಾಗಿ ಅಪ್ಪಿ ಹಿಡಿದು ಕೋಪೋತ್ತೇಜನದಿಂದ ಅವನ ಮನಸ್ಸನ್ನು ಮೋಹಗೊಳಿಸಿ ಬಲದಲ್ಲಿ ಅವನನ್ನು ಮೀರಿದನು. ದೇವದೇವನಾದ ಈಶ್ವರನ ತೋಳುಗಳ ನಡುವೆ ಸಿಕ್ಕಿದ ಅರ್ಜುನನ ಅವಯವಗಳೆಲ್ಲ ಉಡುಗಿ ಅವನ ದೇಹವು ಒಂದು ಉಂಡೆಯಾದಂತಾಯಿತು. ಆಗ ಅರ್ಜುನನಿಗೆ ಉಸಿರು ಬಿಡುವುದಕ್ಕಾಗಲಿ ಕದಲುವುದಕ್ಕಾಗಲಿ ಸಾಧ್ಯವಿಲ್ಲದೆ ಹೋಯಿತು. ಕಡೆಗೆ ಮೂರ್ಛಿತನಾದಂತೆ ಕೆಳಗೆ ಬಿದ್ದನು. ಶಂಕರನು ಸಂತೋಷದಿಂದ ನೋಡುತ್ತಿದ್ದನು. ಅರ್ಜುನನು ಎರಡು ಗಳಿಗೆಗಳವರೆಗೆ ಹಾಗೆಯೇ ಬಿದ್ದಿದ್ದು ಆಮೇಲೆ ಚೇತರಿಸಿಕೊಂಡು ರಕ್ತದಲ್ಲಿ ತೊಯ್ದ ದೇಹದಿಂದಲೂ ದುಃಖವಶವಾದ ಮನಸ್ಸಿನಿಂದಲೂ ಆಶ್ರಿತ ರಕ್ಷಕನಾದ ಶಿವನನ್ನು ಧ್ಯಾನಿಸಿ ಆತನಲ್ಲಿ ಮೊರೆಹೊಕ್ಕು ಮಣ್ಣಿನಿಂದ ಅಲ್ಲಿ ಒಂದು ಮೂರ್ತಿಯನ್ನು ಮಾಡಿ ಪುಷ್ಪಹಾರದಿಂದ ಆ ಮೂರ್ತಿಯನ್ನು ಅರ್ಚಿಸಿದನು. ಅರ್ಜುನನು ಅರ್ಪಿಸಿದ ಹೂಮಾಲೆಯು ಬೇಡನ ತಲೆಯಲ್ಲಿ ಕಾಣಿಸಿತು. ಆಗ ಅರ್ಜುನನು ಸಂತೋಷಗೊಂಡು ಆತನ ಕಾಲಿಗೆ ಬಿದ್ದನು. ಶಂಕರನು ಆತನಲ್ಲಿ ಪ್ರಸನ್ನನಾದನು. ಆಶ್ಚರ್ಯದಿಂದ ಎಲ್ಲ ಅವಯವಗಳು ಸೋತು ನಿಂತಿದ್ದ ಅರ್ಜುನನನ್ನು ಕುರಿತು ಆಮೇಲೆ ಮೇಘ ಗಂಭೀರ ಧ್ವನಿಯಿಂದ ಶಿವನು ಹೀಗೆ ಹೇಳುವನು: ಭೋ ಭೋ ಅರ್ಜುನ, ನಿನ್ನ ಅಸಮಾನ ಕಾರ್ಯಕ್ಕೆ ನಾನು ಸಂತೋಷಗೊಂಡೆನು. ಧೈರ್ಯದಲ್ಲಿಯೂ ಪರಾಕ್ರಮದಲ್ಲಿಯೂ ನಿನಗೆ ಸಮಾನನಾದ ಕ್ಷತ್ರಿಯನಿಲ್ಲ. ನನಗೂ ನಿನಗೂ ಶಕ್ತಿ ವೀರ್ಯಗಳು ಸಮಾನವೆಂಬುದು ಈಗ ಲೋಕಕ್ಕೆ ಸ್ಪಷ್ಟವಾಯಿತು. ನಿನ್ನ ವಿಷಯದಲ್ಲಿ ಪ್ರೀತನಾದೆನು. ನನ್ನನ್ನು ನೋಡು, ನಿನಗೆ ಜ್ಞಾನ ಚಕ್ಷಸ್ಸನ್ನು ಕೊಟ್ಟಿರುವೆನು. ಹಿಂದೆ ನೀನು ಋಷಿಯಾಗಿದ್ದವನು. ಯುದ್ಧದಲ್ಲಿ ದೇವತೆಗಳೇ ಶತ್ರುಗಳಾಗಿ ನಿಂತರು ಅವರನ್ನು ನೀನು ಜಯಿಸುವೆ. ಶತ್ರುಗಳಿಂದ ತಡೆಯಲಾರದ ಅಸ್ತ್ರಗಳನ್ನು ನಾನು ನಿನಗೆ ಅನುಗ್ರಹಿಸುವೆನು. ನನ್ನ ಅಸ್ತ್ರವನ್ನು ಗ್ರಹಿಸಲು ನೀನೇ ಅರ್ಹನು ಎಂದನು. ಆಮೇಲೆ ಅರ್ಜುನನು ತನ್ನ ಮುಂದೆ ತೇಜೋಮಯನು ಶೂಲಧಾರಿಯೂ ಆದ ಮಹಾದೇವನು ಪಾರ್ವತಿ ಸಮೇತನಾಗಿ ನಿಂತಿರುವುದನ್ನು ಕಂಡೊಡನೆ ಅವರ ಮುಂದೆ ಮೊಣಕಾಲುಗಳನ್ನೂರಿ ನಿಂತು ತಲೆಬಾಗಿ ಪರಮಶಿವನನ್ನು ಹೀಗೆಂದು ಸ್ತುತಿಸುವನು. ಓ ಕಪರ್ದಿ, ಸಕಲೇಶ್ವರ, ಭಗನ ನೇತ್ರಗಳನ್ನು ಕಿತ್ತವನೇ, ಓ ಮಹಾದೇವ, ನೀಲಕಂಠ, ಜಟಾಧರ, ಸಕಲ ಪ್ರಾಣಿಗಳಿಗೂ ಈಶ್ವರನೇ, ಓ ತ್ರಿನೇತ್ರ, ನೀನು ನೀನು ಸರ್ವಾಂತರ್ಯಾಮಿ, ಕಾರಣಗಳಿಗೆಲ್ಲ ಕಾರಣನು. ನೀನೇ ದೇವತೆಗಳಿಗೂ ಪರಮಗತಿ. ಈ ಜಗತ್ತಿಗೆ ಸೃಷ್ಟಿಕರ್ತನು ನೀನೇ. ದೇವಾಸುರ ಮನುಷ್ಯರೊಡಗೂಡಿದ ಮೂರು ಲೋಕಗಳಿಗೂ ನೀನು ಅಜೇಯ. ವಿಷ್ಣು ರೂಪಿಯಾದ ಶಿವನು, ಶಿವರೂಪಿಯಾದ ವಿಷ್ಣುವು, ದಕ್ಷ ಯಜ್ಞವನ್ನು ನಾಶ ಮಾಡಿದವನು ನೀನೇ. ನೀನು ಹರಿರೂಪನು, ಲೋಕಪೂಜ್ಯನು, ಶೂಲಧಾರಿಯು, ಪಿನಾಕಧರನು, ಲೋಕರಕ್ಷಕನು, ಸೂರ್ಯರೂಪನು, ಮಂಗಳಕರನು ಆದ ನಿನಗೆ ನಮಸ್ಕಾರವು. ಸರ್ವಭೂತ ಮಹೇಶ್ವರ ಭಗವಂತ, ಕಾರಣಕ್ಕೂ ಕಾರಣನಾಗಿ, ಪ್ರಪಂಚಕ್ಕೆ ಕ್ಷೇಮಕರನಾಗಿ, ಭೂತಗಣಗಳಿಗೆ ನಾಯಕನಾಗಿ, ಪ್ರಕೃತಿಗೂ ಪುರುಷನಿಗೂ ಮೇಲೆನಿಸಿದ ನಿನಗೆ ನಮಸ್ಕಾರವು. ಗಣಗಳಿಗೆಲ್ಲ ಪ್ರಭುವಾದ ನಿನ್ನನ್ನು ಬೇಡುವೆನು. ಓ ಭಗವಂತ ಶಂಕರ, ನನ್ನ ತಪ್ಪನ್ನು ಮನ್ನಿಸು. ದೇವದೇವೇಶ, ಭಗವಂತನಾದ ನಿನ್ನನ್ನು ಕಾಣಲಪೇಕ್ಷಿಸಿಯೇ ನಾನು ಋಷಿಗಳಿಗೆ ನಿವಾಸ ಸ್ಥಳವು, ನಿನಗೆ ಪ್ರಿಯಕರವೂ ಆದ ಈ ಪುಣ್ಯ ಶೈಲವನ್ನು ಸೇರಿದೆನು. ಸಕಲ ಲೋಕವಂದ್ಯನಾದ ನಿನ್ನನ್ನು ಪ್ರಾರ್ಥಿಸುವೆನು. ಮಹಾದೇವ, ಅಜ್ಞಾನದಿಂದಲೂ ವಿವೇಚನೆ ಇಲ್ಲದೆಯೂ ನಾನು ನಿನ್ನೊಡನೆ ಮಾಡಿದ ಯುದ್ಧವನ್ನು ಅಪರಾಧವೆಂದು ಭಾವಿಸಬಾರದು. ಶಂಕರ, ಶರಣಾಗತನಾದ ನನ್ನ ದೋಷವನ್ನು ಸಹಿಸಿಕೊಳ್ಳಬೇಕೆಂದು ಬೇಡುವೆನು ಎಂದನು. ಇದನ್ನು ಕೇಳಿ ವೃಷಭಧ್ವಜನು ನಗುತ್ತಾ ಅರ್ಜುನನ ಕೈಯನ್ನು ಹಿಡಿದು ಮನ್ನಿಸಿದೆನು ಎಂದನು. ಆ ಮತ್ತು ಅವನು ಅರ್ಜುನನ ಕೋಮಲವಾದ ಕೈಯನ್ನು ತನ್ನ ಕೈಯಿಂದ ಹಿಡಿದು ಅವನನ್ನು ಸಮಾಧಾನಪಡಿಸುತ್ತಾ ಪ್ರಿಯ ವಾಕ್ಯಗಳನ್ನು ಹೇಳತೊಡಗಿದನು. ಇದು ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.